ಮಾತಲ್ಲ ಕೃತಿಯಲ್ಲೇ ಇದೆ ಇವನ ಗತ್ತು, ತಲೆ ಎತ್ತಿ ಮೆರೆಯೋದೇ ಇವನ ಸಂಪತ್ತು.
ನೂರಾರು ದೇವರುಗಳ ನೂಕಾಚೆ ದೂರ ಅನ್ನುವಂಥದ್ದು. ಅವರಷ್ಟು ವೈಚಾರಿಕ ಗೀತೆಗಳನ್ನು ಯಾರೂ ಸಹ ಬರೆಯುವುದಕ್ಕಾಗೋದಿಲ್ಲ.
ಪ್ರಥಮವಾಗಿ ಜ್ಞಾನಪೀಠ ಪ್ರಶಸ್ತಿ ಒಬ್ಬ ಶೂದ್ರಿಗೆ ಕೊಡ್ತಾ ಇದ್ದಾರೆ ಅಂತ ಸಂಕಟ ಪಟ್ಟುವಂತ ವ್ಯಕ್ತಿಗಳು ಈ ನಮ್ಮ ನಾಡಿನಲ್ಲಿ ಇದ್ರು. ನಮ್ಮ ಬಹಳ ಬಹಳ ಮನಸ್ಸು ನೋವಾಗ್ತದೆ ನಮಗೆ. ಅಂತ ದಾರ್ಶನಿಕ ಕವಿ, ವಿಶ್ವಮಾನವ, ಇವರೆಲ್ಲ ತೃಣಮಾನವರು, ಇವರೆಲ್ಲ ಇಂತೆಲ್ಲ ಈ ತರ ಮಾತಾಡೋರು ತೃಣಮಾನವರು. ಅಂತ ಮಾನವರಿಗಿಂತ ಮೀರಿದಂತ ಮನುಷ್ಯ, ದೇವತಾ ಮನುಷ್ಯ. ಆ ಮನುಷ್ಯನನ್ನ ನಾವು ಇವತ್ತು ಸಂಭ್ರಮದಿಂದ ಈ ಜನ್ಮೋತ್ಸವವನ್ನು ಆಚರಿಸ್ತಾ ಇದ್ದೀವಿ.
ಚೋಳ ತಲೆ ಎತ್ತಿದಾಗ, ಚೇರ ಗಡಿ ಮುತ್ತಿದಾಗ, ಕೊಂದ ಕನ್ನಡದ ಕಪ್ಪು ಮಣ್ಣಿನವನು. ವಜ್ರ ಬಲ್ಲಾಳ ರಾಯ, ಸೋಗೆ ಬಲ್ಲಾಳ ರಾಯ, ಕತ್ತಿಗಲೆ ಬಿತ್ತಿ ಹೋದ ವಂಶಾದವನು.
ವಿಶ್ವ ಮಾನವ ಶ್ರೀರಾಮಾಯಣ ದರ್ಶನಂ ಎನ್ನುವಂಥ ಹಲವಾರು ಸಾಹಿತ್ಯಗಳನ್ನು ಕೊಟ್ಟಂತ ನಮ್ಮ ನಾಡಿನ ಹೆಮ್ಮೆ ಮಗ, ನಾಡಗೀತೆ, ರೈತ ಗೀತೆ, ವಿಶ್ವ ಮಾನವ ಸಂದೇಶವನ್ನು ಕೊಟ್ಟಿರುವಂಥ ರಸಋಷಿ ಮಹಾಕವಿ ಕುವೆಂಪು ಅವರಿಗೆ ಭಾರತ ರತ್ನವನ್ನು ಕೊಡ್ಲಿಕ್ಕೆ ಕೊಡಬೇಕು ಅನ್ನುವಂಥ ಒಂದು ಒತ್ತಾಯವನ್ನ ಏನ್ ಮಾಡಿದರೆ ಅದು ಒಂದು ಒಳ್ಳೆಯ ಸಲಹೆನೆ, ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಈ ದಿಕ್ಕಲ್ಲಿ ಇಡೀ ನಾಡಿನಲ್ಲಿ ಈ ದಿಕ್ಕಲ್ಲಿ ಪ್ರಯತ್ನವನ್ನ ಎಲ್ಲರೂ ಮಾಡೋಣ.
ರಾಷ್ಟ್ರಕವಿ ಕುವೆಂಪುರವರ ನೂರ ಇಪ್ಪತ್ತೊಂದನೇ ಜಯಂತ್ಯೋತ್ಸವದ ಸಂದರ್ಭದಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ಸಾಹಿತಿಗಳು, ಸಾಧಕರು, ಕ್ಷೇತ್ರದ ಜನಪ್ರತಿನಿಧಿಗಳು ಅವ್ರನ್ನೆಲ್ಲ ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮದ ಮೆರುಗನ್ನು ಹೆಚ್ಚಿಸಿದ್ದಾರೆ. ಅದ್ರ ಜೊತೆಗೆ ಇವತ್ತು ವಿಶೇಷ ಏನಪ್ಪ ಅಂದರೆ, ನಮ್ಮ ನಾಡಗೀತೆಗೆ ನೂರರ ಸಂಭ್ರಮ, ಅಂದರೆ ನೂರು ವರ್ಷಗಳು ತುಂಬಿತು. ಕುವೆಂಪು ಅವರ ರಚನೆ ಆದಂಥ ಈ ನಾಡಗೀತೆ ಸ್ವಾತಂತ್ರ್ಯ ಪೂರ್ವದಲ್ಲೇ ರಚನೆ ಆಗಿತ್ತು. ಆ ವಿಶೇಷವಾಗಿ ಆ ಶತಮಾನದ ನಾಡಗೀತೆಯನ್ನು ಸಂಭ್ರಮಿಸೋದ್ರ ಮುಖಾಂತರ ಇಲ್ಲಿನ ಸರ್ಕಾರಿ ಶಾಲೆಯ ಮಕ್ಕಳುಗಳು ಭಾಳ ಈ ಒಂದು ಕಾರ್ಯಕ್ರಮದಲ್ಲಿ ಇನ್ನೂರು ಜನ ಮಕ್ಕಳು ಭಾಗಿಯಾಗಿ ನಾಡಗೀತೆಯನ್ನು ಹಾಡಿ ಈ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗನ್ನು ತಂದಿದ್ದಾರೆ. ಇಲ್ಲಿ ಮುಖ್ಯ ಉದ್ದೇಶ ಇಷ್ಟೇ, ಕುವೆಂಪು ಅವರ ಆದರ್ಶಗಳು ಕನ್ನಡಿಗರ ನರನಾಡಿಗಳಲ್ಲಿ ತುಂಬಿದ್ರೆ ಈ ಕರ್ನಾಟಕದ ಕನ್ನಡದ ಅಸ್ಮಿತೆ ಉಳಿಯೋ ಅನ್ನೋ ಸಂದೇಶವನ್ನು ಈ ಕಾರ್ಯಕ್ರಮದ ಮುಖಾಂತರ ತಿಳಿಸಿದ್ವಿ. ಕುವೆಂಪು ಅವರ ಬಗ್ಗೆ ಸಮಾನತೆ, ಜಾತಿ ಧರ್ಮಗಳಿಂದ ದೇಶನ ಒಡೆದು ದೇಶದ ಬಲವನ್ನು ಕುಗ್ಗಿಸೋದಕ್ಕೆ ಕುವೆಂಪು ಅವರು ಅವತ್ತೇ ಒಂದು ಸಂದೇಶವನ್ನು ಕೊಟ್ಟಿದ್ರು. ನೂರು ಮತಗಳನ್ನು ಕಾಚೆ ದೂರ, ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಬನ್ನಿ, ಭಾರತಾಂಬೆಯೇ ನನ್ನ ತಾಯಿ ಅಂತ. ಇಂಥ ಮಹಾತ್ಮರನ್ನೆಲ್ಲ ಇವತ್ತು ಅಂಥವ್ರಿಗೇನೆ ಜಾತಿಯ ಪಿಡುಗು ತಪ್ಪಲಿಲ್ಲ, ಅಂಥವ್ರಿಗೇನೆ ನೋವುಗಳು ಹಿಂಸೆಗಳು ತಪ್ಪಲಿಲ್ಲ. ಅವರು ಸತ್ತ ಮೇಲೂ ಸಹ ಅವರ ನಾಡಗೀತೆಯನ್ನು ಗೇಲಿ ಮಾಡಿ ಅದಕ್ಕೊಂದು ದೊಡ್ಡ ಹೋರಾಟ ಆಗಿದೆ, ತಮಗೆ ನೆನಪಿದೆ. ಇವೆಲ್ಲವೂ ಸಹ ಇನ್ನೂ ಈ ರಾಜ್ಯದಲ್ಲಿ, ಯಾಕಂದರೆ ಪಂಪ ನಮ್ಮ ಕನ್ನಡಿಗ, ಮನುಜ ಕುಲಂ ತಾನೊಂದೇ ಒಲಂ ಅಂದಂಥವ್ರು ಮನುಷ್ಯ ಒಬ್ಬನೇ. ನೆಕ್ಸ್ಟ್ ಬಸವಣ್ಣ ಅವರು ಕನ್ನಡಿಗರು. ಇನ್ನು ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಒನ್ನ ಕಲಶೋಯ. ಅದು ಬಿಟ್ಟ ಮೇಲೆ ಜಗತ್ತಿಗೆ ಒಂದು ವಿಶ್ವಮಾನವ ಸಂದೇಶ ಕೊಟ್ಟರು ಕುವೆಂಪುರು. ಈ ಮೂವರು ಕನ್ನಡಿಗರು ಹೇಳಿದ್ದು ಇವತ್ತು ಅಪ್ರಸ್ತು ಪ್ರಸ್ತುತವಾಗಿ ನಡೀತಿಲ್ವಲ್ಲ ಅನ್ನೋ ನೋವಿದೆ. ಅದು ಮುಖ ಮುಖ್ಯ ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಜನ ಜಾಗೃತರಾಗಬೇಕು ಅನ್ನೋ ಸಂದೇಶ. ನಮ್ಮ ನಾಡು, ನಮ್ಮ ನೆಲ, ನಮ್ಮ ಜಲ, ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ಅಸ್ಮಿತೆ ಅನ್ನೋದ್ರ ಬಗ್ಗೆ ಅರಿವು ಕಮ್ಮಿ ಆಗಿ ಕೇವಲ ಶಾಲಾ ಮಕ್ಕಳುಗಳನ್ನ ಶಾಲೆಗಳಿಗೆ ಹಣ ಗಳಿಸುವ ಮಿಷಿನ್ಗಳಾಗಿ ಪರಿವರ್ತನೆ ಮಾಡೋದು ಕಳಿಸ್ತಾ ಇದ್ದೀವಿ. ಅದು ತಪ್ಪು ಅಂತಕ್ಕಂಥದ್ದು ಹೇಳಕ್ಕೆ ಇಚ್ಛೆ.
ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಊರಿಗೆ ಇವಾಲದ ಮರವೋ. ಮೂರು ಸುತ್ತಿನ ಕ್ವಾಟೆ ಗಸ್ತಿಗೆ ನಿಂತ ಗರಡಿ ಮನೆ ನಾಯಕ, ಆರು ಸಾವಿರ ದಂಡು ಬಂದರು ಬಿಡನು ಕಾವಲಿನ ಕಾಯಕ.
Himachal Yamuna Ganga Uchchal जलधि तरंगा, तव शुभ नामे जागे, तव शुभ आशिष मागे, गाये तव जय गाथा। जय हे जय हे जय हे जय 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 हे।
ಭಾರತ ಮಾತೆಗೆ, ಕರ್ನಾಟಕ ಮಾತೆಗೆ.